Swamiji, ದಿನನಿತ್ಯ ನೀವು ಹಲವಾರು ಜನನ ಭೇಟಿ ಆಗ್ತೀರಾ, ಬಹುಶಃ ಭಾನುವಾರದ ಹೊತ್ತು ಸಾವಿರಾರು ಜನನ ಭೇಟಿ ಆಗ್ತೀರಾ. ಸುಮಾರು ಜನ ಬಂದು ನಿಮ್ಗೆ ಹೇಳ್ಬೋದು ಮನಃಶಾಂತಿ ಇಲ್ಲ, ಖುಷಿ ಇಲ್ಲ ಜೀವನದಲ್ಲಿ, ಬೇರೆ ಬೇರೆ ಥರದ ಒಂದು ತೊಂದರೆಗಳು ಹೇಳ್ಕೊಬೋದು. ಎಲ್ಲರೂ ಒಂದು ಕಡೆ ಒಂದು ಕಾಮನ್ ಪ್ರಾಬ್ಲಮ್ ಅಥವಾ ಒಂದು ಕಾಮನ್ ಟ್ರೆಂಡ್ ಅಂತ ನೋಡೋದಾದರೆ ಎಲ್ಲಿಂದ ಉದ್ಭವ ಆಗ್ತಾ ಇದೆ ಅನ್ಸುತ್ತೆ ಸ್ವಾಮೀಜಿ ನೀವು ನಿಮ್ಮ ಇಂಟ್ರಾಕ್ಷನ್ಸ್ಗಳಿಂದ?
ಓಕೆ, ಸಮಸ್ಯೆಗಳು ಹಳ್ಳಿಗಳಲ್ಲಿರ್ತಕ್ಕಂಥ ಬಡವರಿಗೆ ಪಾಪ ಅವರಿಗೆ ಹಣಕಾಸಿನ ಸಮಸ್ಯೆಗಳಿದ್ದಾವೆ. ಅದಕ್ಕೆ ತಕ್ಕ ಹಾಗೆ ಎಜುಕೇಷನ್ನ ಕೊಡಲಿಕ್ಕೆ ಆಗ್ತಾಯಿಲ್ಲ. But they are innocent people, they are not ignorant. Innocence ಒಂಥರ ಮುಗ್ಧತೆ ಅಂತ ಕರಿತೀವಲ್ಲ, ಅವರನ್ನು ಸರಿ ಮಾಡ್ತಕ್ಕಂಥದ್ದು ತುಂಬ ಸುಲಭ. ಯಾಕಂದರೆ they are not pre conditioned, they are not prejudiced. ಸರಿಯಾಗಿರ್ತಕ್ಕಂಥ ಗುರು ಸಿಕ್ಕಿ ಅಂತಹವ್ರ ಹತ್ರ ಹೋದರೆ ಅಂಥ ಇನ್ನೋಸೆಂಟ್ ಪೀಪಲ್ನ ಬೇಗ ಅವ್ರನ್ನ ಜ್ಞಾನದ ದಾರಿಗೆ ತರ್ತಕ್ಕಂಥ ತುಂಬ ಸುಲಭ. ಈಗಾಗಲೇ ಬೇರೆ ಬೇರೆ ಏನೆಲ್ಲ ಒಳಗಡೆ ಹಾಕ್ಕೊಂಡು ಬಿಟ್ಟಿರ್ತೀವಲ್ಲ, ಅದನ್ನು ಆಚೆಗೆ ತೆಗೆದ ಹೊರತು ಒಳಗಡೆ ಒಂದು ಹೊಸದನ್ನು ತುಂಬ ತುಂಬ ಕಷ್ಟ ಆಗ್ತದೆ. ನಾವು ಭಾನುವಾರ ಕ್ಷೇತ್ರದಲ್ಲಿ ಕುಳಿತಾಗ ಅಥವಾ ಭಕ್ತರ ಮಧ್ಯೆ ಓಡಾಡಬೇಕಾದ್ರೆ this is ಇದು ನಾವು ಅಬ್ಸರ್ವ್ ಮಾಡ್ತಾ ಇರ್ತಕ್ಕಂತಹದ್ದು. ಒಬ್ಬ ಮುಗ್ಧನಾಗಿ ಬಂದ ವ್ಯಕ್ತಿಗೆ ಅವನ ಮುಗ್ಧತೆ ಗೊತ್ತಾಯಿತು ಅಂತಂದರೆ ಎಕ್ಸ್ಪ್ಲಾಯ್ಟ್ ಮಾಡಲಿಕ್ಕಲ್ಲ, ಅವನ ಜ್ಞಾನದ ದಾರಿಗೆ ತರ್ತಕ್ಕಂಥದ್ದು ತುಂಬ ಕಡಿಮೆ ಶ್ರಮದಲ್ಲಿ ಮಾಡ್ಬೋದು. ಆದರೆ ಏನೆಲ್ಲ ತುಂಬಿಕೊಂಡು ಬಿಟ್ಟಿದ್ದೇವಲ್ಲ ಒಳಗಡೆಗೆ, ಅವುಗಳನ್ನ ತೆಗೆದ ಹೊರತು ಹೊರಗೆ ಒಳಗೆ ಹೊಸದನ್ನು ತುಂಬಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಎರಡು ಡಬಲ್ ಶ್ರಮ ಆಗ್ತದೆ ಅಲ್ಲಿ. ಓಕೆ, ಹಾಗಾಗಿ ನಮ್ಮ ಹಳ್ಳಿಯ ಜನಗಳಿಗೆ ಈ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಯೋಚನೆ ಮಾಡಬೇಕು ಅಂದರೆ ಆಧುನಿಕ ವಿದ್ಯೆ ಇಲ್ಲದೆ ಹೊರಗಿನ ಪ್ರಗತಿ ಸಾಧ್ಯ ಇಲ್ಲ. Education is the greatest to tool. ಅದು ಆಗಬೇಕು ಅಂತಂದರೆ ಹೊರಗಿನ ವಿದ್ಯೆಯನ್ನು ಕೊಡ್ತಕ್ಕಂಥ ಸಂಸ್ಥೆಗಳನ್ನು ಸರ್ಕಾರವು ಮಾಡ್ತಾಯಿದೆ, ನಮ್ಮಂಥ ಮಠ ಮಂದಿರಗಳು ಕೂಡ ಮಾಡ್ತಾಯಿದ್ದಾವೆ, ಬೇರೆ ಸಾರ್ವಜನಿಕರು ಮಾಡ್ತಾಯಿದ್ದಾವೆ. ಆ ಒಂದು ವಿದ್ಯೆಯನ್ನು ತಪ್ಪದೆ ನಾವು ಕೊಡಲೇಬೇಕಾಗತ್ತೆ. ಆ ಕೊಡುವ ಬರದಲ್ಲಿ ಆಧ್ಯಾತ್ಮಿಕತೆಯನ್ನು ಮರಿಬಾರ್ದು, ಅದ್ರ ಜೊತೆಯಲ್ಲೇ ಕೊಡಬೇಕಾಗ್ತದೆ. ಅದನ್ನು ನಾನು ಆಗಲೇ ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಕರ್ಕೊಂಡು ಬಂದು ಧ್ಯಾನಕ್ಕೆ ನೀವು ಕೂಡಿಸಿದ್ರೆ ನೇರವಾಗಿ ಮನಸ್ಸನ್ನೇ ಸರಿಯಾಗಿ ಮಾಡದಲೇನೆ, ಮನಸ್ಸಿಗೆ ಒಂದು ಶಿಸ್ತನ್ನು ಕೊಡದಲೇ ಧ್ಯಾನದ ಸ್ಥಿತಿ. ಉದಾಹರಣೆಗೆ ನಮ್ಮ ನಮ್ಮ ಒಂದು ಪರಂಪರೆಯಲ್ಲಿ ಧ್ಯಾನ ಕೊನೆಯಕ್ಕಿಂತ ಲಾಸ್ಟ್ ಬಟ್ ಒಂದು ಸ್ಟೆಪ್ ಅಂತೀವಲ್ಲ, ಈ ಉದಾಹರಣೆಗೆ ಪತಂಜಲಿ ಅಷ್ಟಾಂಗ ಯೋಗದಲ್ಲಿ, ಅಷ್ಟಾಂಗ ಯೋಗ ಅಂದರೆ ಏಯ್ಟ್ ಲಿಂಬ್ಸ್ ಆಫ್ ಯೋಗ, ಅದು ಪ್ರಾರಂಭ ಆಗ್ತಕ್ಕಂಥದ್ದು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಏಳನೆಯ ಹಂತದಲ್ಲಿರ್ತಕ್ಕಂಥ ಒಂದು ಸ್ಥಿತಿಯನ್ನು ನೀವು ಪ್ರಾರಂಭದಲ್ಲೇ ಅವರಿಗೆ ಹೇಳ್ಕೊಡ್ಲಿಕ್ಕೆ ಪ್ರಾರಂಭ ಆಯಿತು ಅಂತಂದರೆ ಕಣ್ಣು ಮುಚ್ಕೊಂಡು ಕಷ್ಟ ಬಿದ್ದು ಪದ್ಮಾಸನ ಹಾಕಿದ ತಕ್ಷಣ ಅದು ಧ್ಯಾನ ಆಗೋದಿಲ್ಲ. ಧ್ಯಾನ ಸಹಜವಾಗಿಯೇ ಸಿದ್ಧಿಸ್ತಕ್ಕಂಥ ಒಂದು ಕ್ರಿಯೆ. ನಾನು ಆಗಲೇ ಹೇಳಿದೆಲ್ಲ, ಫ್ರ್ಯಾಗ್ರೆನ್ಸ್ ಅಂತಕ್ಕಂಥದ್ದು ಹೂವಿನಲ್ಲಿ ಯಾರು ತಂದು ಸ್ಪ್ರೇ ಮಾಡ್ತಕ್ಕಂಥದ್ದಲ್ಲ, it is going to emanate from within. ಅದೇ ರೀತಿಯಲ್ಲಿ ಧ್ಯಾನವೂ ಕೂಡ ತಾನು ತಾನಾಗೆ ಘಟಿಸ್ತಕ್ಕಂತಹದ್ದು. ಅಂತಹದೊಂದು ಸ್ಥಿತಿ ಸಹಜವಾಗಿ ತನ್ನೊಳಗಡೆ ಬರ್ತಕ್ಕಂತಹದ್ದಕ್ಕೆ ನಾವು ಒಂದಿಷ್ಟು ಪೂರ್ವ ತಯಾರಿಯನ್ನು ಹೇಳ್ಕೊಡ್ಬೋದು ಅಷ್ಟೇ, but they should do it. ಅಂತಹದೊಂದು basic Preparation is very much needed. Only that much we can teach to the seeker.